SIT ಅವರಿಗೆ ಅವರು ನನಗೆ ಕೊಟ್ಟರೆ ಅವರಿಗೆ ಗೌರವ ಕೊಡಬೇಕು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು ನಿಮಗೆಲ್ಲವನ್ನು ಗೊತ್ತಿಲ್ಲ.
ಯಾವಾಗ ಮುಗಿಯುತ್ತೆ? ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುರುಡೆನ.
ಯಾವುದಿದ್ದರೂ ಅಲ್ಲಿ SITಗೆ ಹೇಳ್ತಾ ಇದ್ದೀನಿ.
ಹಾಂ,
ಅವ ನಾನಿಲ್ಲಿ ಹೇಳುವಂಗಿಲ್ಲ. ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ SITಗೆ ಹೇಳ್ತೀನಿ.
ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಿಂದ.
ಎಲ್ಲ ಅಲ್ಲಿ SITಯಿಂದ ಬರುತ್ತೆ,
SIT ಬರುತ್ತೆ, ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
SITಯಿಂದ ಬರುತ್ತೆ ಎಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಸರ್, ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವಂತ ಸಾಕ್ಷಿ ಅಂತ ಹೇಳಿದ್ರಲ್ಲ,
ಯಾವುದಿದ್ರೆ SIT ಇಲ್ಲ
ನೀವು ಹೇಳಿದ್ರಲ್ಲ ಸರ್, ನೀವು ಹೇಳ್ಬೇಕಲ್ಲ ಸರ್.
ಸರ್.
ಜೀವಂತ ಸಾಕ್ಷಿ ಅಂತ.
ಒಂದು ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಅಲ್ಲ, ದಿನ ಹೋಗಿ ಸರ್, ದಿನ ಹೋಗ್ತಿದ್ರ,
ಸರ್ ಸರ್ ಅಲ್ಲ ಅಲ್ಲ
ಇಲ್ಲ,
ದಿನ ಬರ್ತಾ ಇದ್ರ
ಅಲ್ಲ ಅಲ್ಲ ಸರ್, ಮುಂದೆ ಏನಾಗ್ಬೋದು? ನಿಮ್ದು ಅರೆಸ್ಟ್ ಏನಾದ್ರೂ ಆಗ್ಬೋದು?
ಯಾವುದಿದ್ರೆ SIT,
ಅಲ್ಲ, ಮುಂದೆ ನಿಮ್ದು ಅರೆಸ್ಟ್ ಏನಾದ್ರೂ ಆಗುತ್ತಾ?
ಯಾವುದು
ಸರ್
ಯಾವುದಿದ್ರೆ SIT, ಯಾವುದಿದ್ರೆ ಸರ್.
ಜಯಂತ್ರೆ ನೀವು ಮಾತಾಡ್ದಿಲ್ವಾ?
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿಕೊಳ್ಳಿ. ಯಾವ್ದು ಮೊನ್ನೆ ಓಡಿದರೆ ಏನು ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರನ್ನು ಫಾಲೋ ಮಾಡ್ತಾಯಿದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು ಮಾಡಲೇಬೇಕಿತ್ತು. ನಾನು ಹೋಗ್ರೆ ಹೌದು, 100% ಮಾತಾಡ್ತೀನಲ್ಲ, ಇವಾಗ ನಿಮ್ಮ ಮುಂದೆ ನಿಂತೀನಲ್ಲ.
ಮಾಧ್ಯಮದವ್ರ ಜೊತೆ
ಜಯಂತ್ ಮೊದಲಿದ್ದ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂಥದ್ದು ಆಗ್ತಾ ಇದೆ.
ಇಲ್ಲ ಇಲ್ಲ ಸರ್, ಸರ್ ನಿಮ್ಮ ಮುಂದೆನೇ ಬಂದು ನಿಂತಿದ್ದೀನಿ.
ನೀವಾಗೆ ಬರ್ತಾ ಇದ್ರಿ.
ಎಲ್ಲಿ ಸರ್ ನಾನು ಓಡಿರೋದು? ಯಾವುದು ಮೊನ್ನೆ?
ಮೊನ್ನೆ
ಹೌದು ಹೋಗಿರೋದು, ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನನಗೆ ಹೇಳುದು ನೀವು ಓಡಾಡ
ಆಯ್ತು, ಈಗ ಮಾತಾಡಿ
ಅಲ್ಲ ಸರ್, ಈಗ
ಇಲ್ಲ.
ಮಾತಾಡಿ.
ವಿಚಾರಣೆಗೆ SIT ಅವ್ರು ಕರೀಲಿಲ್ಲ. ಅಲ್ಲ ಅಲ್ಲ ಸರ್,
SIT ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ ಮಾತಾಡಿ.
ಸರ್. ಅಲ್ಲ, ನಿಮ್ಮ ವಿಚಾರಣೆ ಹೇಳ್ತಾ ಇರೋದು, ನಿಮ್ಮ ವಿಚಾರಣೆ ಕೇಳ್ತಾ ಇರೋದು, SIT
ಅಲ್ಲ ಪರ್ಸನಲ್
ಇಲ್ಲ, ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
ವಿಚಾರ ಕೇಳ್ತಿಲ್ಲ. ನೀವು ಅಲ್ಲ ಜಯಂತ್ ಅವರೇ, SIT ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್, ನಾನು ಜೀವಂತ ಸಾಕ್ಷಿ 15 ವರ್ಷದ ಹಿಂದೆ, ಅದು ಏನಾಯ್ತು?
ಸರ್ ಸರ್ SIT ಅಲ್ಲ, SIT ತನಿಖೆ ಇಲ್ಲವರ ನನಗೆ, SIT ತನಿಖೆ ನನಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ.
ಕೇಸ್ ಏನಾಯ್ತು? ಆ ಕೇಸ್ ಏನಾಯ್ತು? ಕೇಸ್ ಏನಾಯ್ತು?
ನೀವು ಪರ್ಸನಲಾಗಿ ಕರೀರಿ, ಪರ್ಸನಲಾಗಿ ಹೋಗೋಣ, ಟೀ
ಅಲ್ಲ ಅಲ್ಲ ಅಲ್ಲ,
ಸರ್ ಸರ್ ಯಾವ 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 ಸ್ಟೇಟ್ಮೆಂಟ್ ತಗೊಳ್ತಾ
ಕುಡಿಯೋಣ.
ನೀವು ಕಂಪ್ಲೇಂಟ್,
ಇದ್ದೇನೆ ಹೇಳಿ ನೀವು?
ಯಾವ ಸರ್?
160 160 161.
161 ಸ್ಟೇಟ್ಮೆಂಟ್
ಎಷ್ಟು ದಿನದಿಂದ ಆಯಿತು ಸರ್ ನಿಮ್ದೀಗ?
ಆಯ್ತು, ಒಂದು 5 ದಿನ ಆಯ್ತಲ್ಲ, ತಮಗೆ ಗೊತ್ತಿರತ್ತಲ್ಲ.
161.
ಎಲ್ಲರೂ
ಹೌದೌದು
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್
ನಿಮ್ಮನ್ನು 161.
ಸರ್. ಅಂದರೆ ಸರ್ ಅದು ಹೇಳೋಣ ಸರ್, SIT ಇಲ್ಲ ಇಲ್ಲ, ನಾವು ಬಿಟ್ಟು ನಾನು ಬಂದರೆ ಇವತ್ತು ಓಡಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಲ್ಲ, ಅದಕ್ಕೆ
ಅಲ್ಲ, ಕ್ವಶನ್ ಬೇಡ ಸರ್, ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಲ್ಲ ಸರ್, ಏನ್ ಮಾಡ್ತಾರೆ ಹೇಳಿ.
ಈಗ ಹಾಗೆಲ್ಲ ಹೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ SIT ಅಲ್ಲಿ ಏನ್ ಮಾಡ್ತಾರೆ ಅಲ್ಲಲ್ಲ ಅಲ್ಲ, ಏನ್ ಹೇಳ್ತೀರಿ ಅಂತಲ್ಲ, ಏನ್
ಧೈರ್ಯವಾಗಿ ಇಲ್ಲ ಇಲ್ಲ, ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ. ಅವರು ಹೇಳಲ್ಲ, ನಾನು ಹೇಳೋಂಗಿಲ್ಲ.
ಎಷ್ಟೊತ್ತು ಬಿಡಿ, ಎಷ್ಟೊತ್ತು
ಮಾಡ್ತೀರಿ ಅಂತ.
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ, ಯಾವ ಅದು ಹೇಳೋಂಗಿಲ್ಲ.
ಬಿಚ್ಚಬೇಡಿ, ಏನು ಎಷ್ಟೊತ್ತು ಮಾಡ್ತಾರೆ ಅದನ್ನ
ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ.
ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
100% ಖುಷಿಯಾಗಿದ್ದೀನಿ, ಖುಷಿಯಾಗಿ ಹೋಗ್ತಾ ಇದ್ದೀನಿ ಸರ್.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನಾಯ್ತು ಸರ್?
ಅದೆಲ್ಲ SITಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ ನೋಡಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನಾಯ್ತು ಸರ್? ನೀವು ಜೀವಂತ ಸಾಕ್ಷಿ ಅಂತ ಹೇಳಿದ್ರಿ, ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಹೆಸರು ಹೇಳಿದ್ರಿ, 3 ಜನ ಅಧಿಕಾರಿಗಳಂತ ಹೇಳಿದ್ರಿ, ಆ ಕೇಸ್ ಏನಾಯ್ತು?
ಅಲ್ಲ, ಕಂಪ್ಲೇಂಟ್ ವಿಷಯ ಅಲ್ಲೇ ಇಲ್ಲ. ನೀವು ಸರ್ ಹೇಳೋಣ ಸರ್, ಆಗ್ತಾ ಇದೆ ಅಲ್ಲ ಸರ್.
ತನಿಖೆ ಆಗ್ತಿದೆ ಇಲ್ಲ?
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್?
ನಿಮ್ಮ ಮೊಬೈಲ್ ಇದೆಯಾ?
ಇಲ್ಲ, ಎಲ್ಲ ಮೊಬೈಲೆಲ್ಲ ಕೊಟ್ಟಿದ್ದೀವಿ. ನಾನು 3 ಮೊಬೈಲ್ ಕೊಟ್ಟಿದ್ದೀವಿ ಸರ್.
ಯಾರ್ದೆಲ್ಲ ಸರ್ ನಿಮ್ಮದು? 3 ಮೊಬೈಲು ತಗೊಂಡಿದ್ದಾರೆ.
ಸರ್ ನನಗೆ ಇನ್ನೊಂದು ಸರ್, ನಾಳೆ ಇಲ್ಲಿ ಸಿಗಲ್ಲ ನಾನು, ಅಲ್ಲಿ ಹೋದರೆ ತೊಂದರೆ ಆದೀತು ಸರ್, ಪ್ಲೀಸ್.
ಅಲ್ಲ, ಇಲ್ಲಿಗೆ ಬುರುಡೆ ತಗೊಂಡೋಗಿ ಸತ್ಯನಾ?
ಅದೆಲ್ಲ SITಗೆ ಎಲ್ಲ SIT ಅವರಿಗೆ ಅದು ಗೊತ್ತಿಲ್ಲ.
ತಗೊಂಡೋಗಿ ಸತ್ಯನಾ? ವಿಠಲ್ ಗೌಡ ತೆಗೆದು ಕೊಟ್ಟಿದ್ದು ನಿಮ್ ಕೈಗೆ, ಮಂಟಣ್ಣವ್ರು ಕೊಟ್ಟಿದ್ದು ಸತ್ಯನಾ?
ಎಲ್ಲ SIT SIT SIT.
ಅಲ್ಲ, ವಿಠಲ್ ಗೌಡ ಅವ್ರು ತಂದು ಕೊಟ್ಟಿದ್ದು ಸತ್ಯನಾ? ಅಲ್ಲ, ವಿಠಲ್ ಗೌಡ ಅವ್ರು ತಂದು ಕೊಟ್ಟಿದ್ದು ಸತ್ಯನಾ? ಅಲ್ಲ, ವಿಠಲ್ ಗೌಡ ಅವ್ರು ತಂದ್ಕೊಟ್ಟಿದ್ ಸತ್ಯನಾ?
SIT SITಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ.
Jayant ತಗೊಂಡೋಗಿ ಚಿಹ್ನೆ ಕೊಟ್ಟಿದ್ ಸತ್ಯನಾ? ಬನ್ನಿ.
Yes, okay, thank you.
ಬ್ಯಾಗಲ್ಲಿ ಏನ್ ತಗೊಂಡೋಗ್ತೀರಿ? ಡಾಕ್ಯುಮೆಂಟ್
Sir, ಬಟ್ಟೆ ಇದೆ ಸರ್, ನಾಳೆ ಇನ್ನೂ
ಅಲ್ಲ, ಬ್ಯಾಗಲ್ಲಿ ಎಂತ ಇದೆ?
ಸರ್ ನನ್ನ ಬಟ್ಟೆ ಇದೆ ಸರ್, ನಾಳೆ ಇನ್ನು ಬುರುಡೆ ಅಂತ ಹೇಳ್ಬೇಡಿ ಸರ್.
ಮತ್ತೆ ಆಮೇಲೆ ಅದನ್ನು ಹಾ
ಸರ್ ಬಟ್ಟೆ ಸರ್, ನಾನು ಊರಿಂದ ಬಂದಿರೋದು ಸರ್.
ಹಾ ಎಲ್ಲಿಂದ?
ನೋಡಿ, ನನ್ನ ಮನೆಯಿಂದ ಬರುವಾಗ ಬಟ್ಟೆ ಬೇಕಿಲ್ಲ ಸರ್.
ಅಲ್ಲಿ ಡಾಕ್ಯುಮೆಂಟ್ ಯಾರು ತಗೊಂಬಂದ್ರೆ ಅಂತ ಕೇಳಿದೆ ಸರ್.
ಯಾವ್ದೋ ಇಲ್ಲ ಬಟ್ಟೆ ಸರ್. ನಾಳೆ ಇನ್ನು ಬುರುಡೆ ಅಂತ ಹೇಳಿದ್ರೆ ಕಷ್ಟ ಆಯ್ತು.
ಅಲ್ಲ, ಇದೇ ಬ್ಯಾಗ ಅಂತ ಡೌಟ್ ಬರ್ತಾ ಇದೆ.
ತಗೊಳ್ಳಿ ಸರ್, ಲ್ಯಾಬಿಗೆ ಕೊಟ್ಬಿಡಿ ಸರ್. ಬಲ್ಲ, ಬಾಯ್.